ನಮಸ್ಕಾರ ವೀಕ್ಷಕರೇ, 7 ಕೋಟಿ ಕಾರ್ಣಿಕೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ. ಈ ನಿಮ್ಮ ಗಂಗೋತ್ರಿ ಟಿವಿ ಪ್ರತಿಯೊಂದು ಸಂಚಿಕೆಯನ್ನ ವಿಶೇಷವಾಗಿ ಕೊಡ್ತಾ ಬರ್ತಾ ಇದೆ. ಆ ಸಂಚಿಕೆಯನ್ನ ನೀವು ಸಹಕಾರ, ಪ್ರೀತಿ, ಒಲವನ್ನ ತೋರಿಸ್ತಾ ಬರ್ತಾ ಇದ್ದೀರಿ. ಅದಕ್ಕೋಸ್ಕರ ಈ ಒಂದು ಸುಸಂದರ್ಭದಲ್ಲಿ ನಾನು ಗಂಗೋತ್ರಿ ಟಿವಿ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂದು ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ ತಾಲೂಕಿನ ಹಕ್ಕಂಡಿ ಗ್ರಾಮದಲ್ಲಿ ನಡೆಯುವಂತ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಗಂಗೋತ್ರಿ ಟಿವಿ ತಂಡ ಬಂದಿದೆ. ಪ್ರಿಯ ವೀಕ್ಷಕರೇ, ಮೈಲಾರಲಿಂಗೇಶ್ವರ ಅಂದ ತಕ್ಷಣವೇ ಭಾರತ ಹುಣ್ಣಿಮೆಯ ಅದೇ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಕ್ಷೇತ್ರ ಅನ್ನೋದು ತಮಗೆ ನೆನಪು ಬರುತ್ತೆ. ಆದ್ರೆ ಅದೇ ಹೂವಿನ ಹಡಗಲಿ ತಾಲೂಕಿನ ಹಕ್ಕಂಡಿ ಗ್ರಾಮದಲ್ಲಿಯೂ ಸಹ ಪ್ರತಿ ವಸ್ತಿಲ ಹುಣ್ಣಿಮೆಯ ದಿವಸ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕ ಜರುಗುತ್ತೆ. ಇಂದು 59ನೇ ಕಾರ್ಣಿಕೋತ್ಸವ, ಅಂದ್ರೆ 15/12/2024ರ ಭಾನುವಾರರಂದು ಸರಿಸುಮಾರು 5:20 ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಜರುಗಲಿದೆ. ಆ ಒಂದು ಜಾತ್ರೆಯ ಮಜಲುಗಳು ಏನು, ಆ ಜಾತ್ರೆಯ ಪ್ರಯುಕ್ತ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಮಾಡಿದಂಥ ಪೂಜೆ ಪುಷ್ಕರಗಳು, ಆನಂತರ ಆ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿ ಮತ್ತೆ ಆ ಮೈಲಾರಲಿಂಗೇಶ್ವರ ಸ್ವಾಮಿ ಇರುವಂತ ಶ್ರೀ ಹಕ್ಕಂಡಿ ಗ್ರಾಮದಲ್ಲಿ ಯಾವ ರೀತಿ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಮಾಡಿದಂತ ವಿದ್ಯುತ್ ದೀಪದ ಅಲಂಕಾರವಾಗಿರ್ಬೋದು, ಆ ದೇವಸ್ಥಾನದಲ್ಲಿ ನಡೆಯುವಂತ ಪೂಜೆ ಪುನಸ್ಕಾರಗಳು ಯಾವ ರೀತಿ ನಡೆಯುತ್ತವೆ ಅನ್ನೋದನ್ನ ತಾವೆಲ್ಲ ನೋಡಿರ್ಬೋದು. ಈಗ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಧ್ವಜದ ಪಟಾಕ್ಷಿ ಅಥವಾ ಧ್ವಜದ ಯಲಾಮು ಅಥವಾ ಧ್ವಜದ ಹರಾಜು ಅಂತ ಏನ್ ಕರಿತೀವಿ, ಆ ಒಂದು ಧ್ವಜದ ಹರಾಜು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಆ ಒಂದು ಧ್ವಜದ ಹರಾಜು ಪ್ರಕ್ರಿಯೆಯಲ್ಲಿ ಯಾವ ಯಾವ ಭಕ್ತರು ಪಾಲ್ಗೊಳ್ಳುತ್ತಾರೆ, ಅದು ಯಾವ ರೀತಿ ಅದನ್ನ ಕೂಗಿ ಆ ಧ್ವಜವನ್ನ ಪಡೀತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಈ ವರ್ಷದ ಜೆಂಡ ಹಕ್ಕಂಡಿಯ ಗ್ರಾಮಸ್ಥರ ದೈವದ ಸವಾಲು 5,00,100, 5,00,100.
50,000 ಎಷ್ಟು? ಹೆಸರೇನು? ಅಲಿಗೆ ರಾಮಣ್ಣ 50,001 ರೂಪಾಯಿ. 55,000, 55,000. ಡೊಳ್ಳಿನ ಮೈಲಾರಪ್ಪ 55,100. 58,000. ಡೊಳ್ಳಿನ ಮೈಲಾರಪ್ಪ 60,000. ಎಷ್ಟು? ಡೊಳ್ಳಿನ ಮೈಲಾರಪ್ಪ 68,000. ಅಂಕ್ಲಿ ಡೊಳ್ಳಿನ ಮೈಲಾರಪ್ಪ ಅಂಕ್ಲಿ 68,000. 1,56,000. ಡೊಳ್ಳಿನ ಮೈಲಾರಪ್ಪ ಸಾಕಿನ ಅಂಕ್ಲಿ 2.25 ಸಾರೆ. 1,56,000. ಡೊಳ್ಳಿನ ಮೈಲಾರಪ್ಪ 1,56,000, 2.5 ಸಾರೆ. 1,56,000. ಡೊಳ್ಳಿನ ಮೈಲಾರಪ್ಪ ಸಾಕಿನಂಕ್ಲಿ 2.75 ಸಾರೆ. 1,56,000. 1,56,000. ಡೊಳ್ಳಿನ ಮೈಲಾರಪ್ಪ ಸಾಕಿನಂಕ್ಲಿ 3 ಸಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಧ್ವಜದ ಹರಾಜು ಪ್ರಕ್ರಿಯೆ ಯಾವ ರೀತಿ ನಡೆಯಿತು ಅಂತ. ಈಗ ಮುಂದಿನ ಹಂತವೇ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕೋತ್ಸವ. ಬನ್ನಿ ಹಾಗಾದ್ರೆ ಆ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಯಾವ ರೀತಿ ನಡೆಯುತ್ತೆ, ಆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಆ ಭವಿಷ್ಯವಾಣಿಯನ್ನ ಯಾವ ರೀತಿ ನುಡಿತಾನೆ ಅಂತ ನೋಡೋಣ. ಮೈಲಾರಲಿಂಗೇಶ್ವರ ಸ್ವಾಮಿಯ ಭವಿಷ್ಯವಾಣಿ ಅಥವಾ ಕಾರ್ಣಿಕವನ್ನ, ಆ ಕಾರ್ಣಿಕದ ವಿಶ್ಲೇಷಣೆ ಏನು ಅನ್ನೋದನ್ನ ಸ್ಥಳೀಯ ಭಕ್ತರು ಯಾವ ರೀತಿ ಆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ವಿಶ್ಲೇಷಣೆಯನ್ನ ಮಾಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
59ನೇ ಕಾರ್ಣಿಕೋತ್ಸವದ ಈ ಒಂದು ಹಕ್ಕಂಡಿ ಗ್ರಾಮದಲ್ಲಿ ಈ ವರ್ಷ ಸ್ವಾಮಿಯ ಒಂದು ನುಡಿಮುತ್ತು ಭವಿಷ್ಯವಾಣಿ ಮಳೆ ಮೋಡದ ನಡುವೆ ಗುಡುಗು ಗಾಬಾದಿ ತಲೆ, ಗುಡುಗು ಗಾಬಾದಿ ತಲೆ ಎಂದು ಈ ಸ್ವಾಮಿಯ ಒಂದು ಭವಿಷ್ಯವಾಣಿ ನುಡಿದಿದ್ದಾರೆ. ಇದು ಎಲ್ಲಾ ರೀತಿಯಿಂದ ಮಳೆ ಬೆಳೆ ಒಂದು ಹೆಚ್ಚಿನ ರೀತಿಯಲ್ಲಿ ಹಾಗೂ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವುದಂತಂದು ನಮ್ಮ ವಿಶ್ಲೇಷಣೆ, ನಮ್ಮ ತಿಳಿದ ಮಟ್ಟಿಗೆ ನಾವು ಹೇಳಬೇಕಾಗುತ್ತದೆ. ಈ ವರ್ಷ ರೈತರಿಗೆ ಒಂದು ಒಳ್ಳೆಯ ಮಳೆ ಬೆಳೆ ಹಾಗೂ ಅತಿವೃಷ್ಟಿ ಆಗುವ ಒಂದು ಸಂಭವ ಇರೋದ್ರಿಂದ ಈ ಒಂದು ಕಾರ್ಣಿಕದ ವಿಶ್ಲೇಷಣೆ ನಾವು ಮಾಡಬಹುದು.
ಈ ವರ್ಷ ನಮಗೆ ಗೊತ್ತಿರೋಂಗೆ ಇಷ್ಟೊಂದು ಹೈಯೆಸ್ಟ್ ಆಗಿ ಇದು ಸ್ವಾಮಿಯ ಪಟಾಕ್ಷಿ ಹೈಯೆಸ್ಟ್ ಆಗಿರೋದು ನಮಗೆ ಗೊತ್ತಿರೋದು.
ಇಲ್ಲ, ಇವತ್ತು ನಮ್ಮ ಒಂದು 59ನೇ ಕಾಣಿಕೆ ಎಲ್ಲ ಇವತ್ತು ಇದು ನೋಡಿದ್ರೆ ಈ ವರ್ಷದ ಒಂದು ಸ್ವಾಮಿಯ ಪಟಾಕ್ಷಿ ಹೈಯೆಸ್ಟ್ ಆಗಿದೆ.
ಎಷ್ಟಾಗಿದೆ?
1,56,000 ಡೊಳ್ಳಿನ ಮೈಲಾರಪ್ಪ ಸಾಕಿನ ಅಂಕ್ಲಿ ಅವರಿಗೆ ಈ ಒಂದು ಪಕ್ಕದ ಊರು ನಮ್ಮೂರು ಅಂಕ್ಲಿ ಅಂತಂದು ಅವರಿಗೆ ಈ ಪಟಾಕ್ಷಿ ಮುಗಿದಿರುತ್ತದೆ.
ಪ್ರತಿ ವರ್ಷದ ಜಾತ್ರೆ ವಾತಾವರಣ ಈ ವರ್ಷದ ಜಾತ್ರೆ ವಾತಾವರಣಕ್ಕೆ ವ್ಯತ್ಯಾಸ.
ಪ್ರತಿ ವರ್ಷ ಜಾತಿಯ ಒಂದು ವಾತಾವರಣಕ್ಕಿಂತ ಈ ವರ್ಷ ಒಂದು ಒಳ್ಳೆಯ ವಾತಾವರಣ ಇದೆ. ಭಕ್ತರು ಸಿಕ್ಕಾಪಟ್ಟೆ ಬಂದಿದ್ದಾರೆ ಈ ಸರಿ. ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 8,000 ರಿಂದ 10,000 ಜನ ಸಂದಣಿ ಈ ಒಂದು ನಮ್ಮ ಜಾತ್ರೆಯಲ್ಲಿ ಕಲ್ತಿದೆ.
ದೂರದಿಂದ
ಪ್ರತಿ ಒಂದು 59 ವರ್ಷದ ಜಾತ್ರೆಯಲ್ಲಿ ಈ ವರ್ಷ ಹೈಯೆಸ್ಟ್ ಜನ ಕಲ್ತಿರ್ತಾರೆ.
ಹಕ್ಕಂಡಿಯನ್ನ ಮಿನಿ ಮೈಲಾರ ಅಂತ ಕರಿಬೋದಾ?
ಇನ್ನು ಅದಕ್ಕಿನ್ನೂ ಟೈಮ್ ಬೇಕಾಗುತ್ತೆ. ಆ ಮೈಲಾರ ಕೃಪೆ ಇದ್ರೆ ನಾವು ಮೈಲಾರ ಮಟ್ಟಕ್ಕೆ ಬರ್ಬೋದು ಅಂತ ನಾವು ಆಶಿಸಬಹುದು. ಆದ್ರೆ ಮಿನಿ ಮೈಲಾರ ಅಂತ ನಾವು ಕರೆಯಕ್ಕಾಗಲ್ಲ.
ಬಸವಣ್ಣ ಮೇಲೋ, ಶಕ್ತಿಯೊಳಗ ಆಂಜನೇಯ ಮೇಲೋ, ಯುಕ್ತಿ ಒಳಗ ನಾರದ ಮುನಿ ಮೇಲೋ, ಒಕ್ಕಲುತನಕ್ಕೆ ಮಂಡಿ ಮೇಲೋ, ಮುತ್ತೈದೆ ತನಕ ದಂಡಿ ಮೇಲೋ, ಜಾತ್ರೆಯೊಳಗ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೆಯ ಮೇಲೋ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಇದೇ ಗ್ರಾಮದಲ್ಲಿ ಇರ್ತಕ್ಕಂಥವ್ರು. ಈಗ ನಮ್ಮ ಹಕ್ಕಂಡಿ ಗ್ರಾಮದಲ್ಲಿ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಇವತ್ತು ವರ್ಷದಿಂದ ಹೋದ ವರ್ಷದಿಂದ ಈ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಅಂದ್ರೆ ಬರ್ತಕ್ಕಂಥ ಗೊರವಪ್ಪನವರು, ಗೊರವಮ್ಮನವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಹಳಿಯಾಳ ಆಗಿರ್ಬೋದು, ದಾಂಡೇಲಿ ಆಗಿರ್ಬೋದು, ರಾಮದುರ್ಗ, ನವಲಗುಂದ, ಹೀಗೆ ಹಾವೇರಿ, ಧಾರವಾಡ, ಗದಗ ಜಿಲ್ಲೆಯಿಂದ ಬೇರೆ ಬೇರೆ ಭಕ್ತರು ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಅಪೂರ್ವವಾದ ಸೇವೆಯನ್ನ ಇಲ್ಲಿ ಸಲ್ಲಿಸಿದ್ದಾರೆ. ಸೊ ಮೈಲಾರಲಿಂಗೇಶ್ವರ ಸ್ವಾಮಿ ಎಲ್ಲ ಭಕ್ತಾದಿಗಳಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯಾಗಿ ಕರುಣಿಸ್ಲಿ ಅಂತಕ್ಕಂಥ ಒಂದು ಆಶಯವನ್ನ ಈ ಒಂದು ಸಂದರ್ಭದಲ್ಲಿ ನಾನು ಗ್ರಾಮದ ಪರವಾಗಿ, ನನ್ನ ಗ್ರಾಮದ ದೈವ ಮೈಲಾರಲಿಂಗೇಶ್ವರನ ಪರವಾಗಿ ಹಾಗೂ ಎಲ್ಲ ಸಕಲ ಸದ್ಭಕ್ತರ ಪರವಾಗಿ ನಾನು ಮೈಲಾರಲಿಂಗೇಶ್ವರ ಸ್ವಾಮಿಯ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.
ಎಷ್ಟು ವರ್ಷದಿಂದ ಈ ಕಾರ್ಣಿಕ ನೀವು ನೋಡ್ತಾ ಬರ್ತಾ ಇದ್ದೀರಿ?
ಈಗ ನಾವು ಹುಟ್ಟಿದ ಆರಂಭದಿಂದ ಇಲ್ಲಿಗೆ 59ನೇ ಕಾರ್ಣಿಕೋತ್ಸವ ನಡೀತಾ ಇದೆ. ನಾವು ಸರಿಸುಮಾರು 25 ವರ್ಷದಿಂದ ಈ ಒಂದು ಕಾರ್ಣಿಕೋತ್ಸವವನ್ನ ನೋಡ್ತಾ ಬರ್ತಾ ಇದ್ದೇವೆ. ನಮ್ಮ ಅಜ್ಜವರವರು ನಡೆಸ್ಕೊಂಡು ಬರ್ತಾ ಇದ್ರು, ಅದಾದ ನಂತರ ನಮ್ಮ ಮಾವನವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮ ಅಳಿಯಂದ್ರು ಚಂದ್ರಶೇಖರ್ ಅಜ್ಜವರು ಕೂಡ ಈ ಒಂದು ಕಾರ್ಣಿಕೋತ್ಸವ ನಡೀತಾ ಇದೆ. ಈ 59ನೇ ಕಾರ್ಣಿಕೋತ್ಸವ ಮೈಲಾರಲಿಂಗೇಶ್ವರ ಸ್ವಾಮಿಯ ಒಂದು ಕಾರ್ಣಿಕೋತ್ಸವ ಅತ್ಯಂತ ಅದ್ದೂರಿಯಾಗಿ ಬಹಳ ವಿಜೃಂಭಣೆಯಿಂದ ಇವತ್ತು ಹಲವಾರು ಹಳ್ಳಿಗಳಿಂದ ಭಕ್ತರು ಇಲ್ಲಿ ಬಂದಿದ್ದಾರೆ. ಇದು ಬಹಳಷ್ಟು ಸಂತೋಷವಾಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇನ್ನೂ ಹೆಚ್ಚಿನದಾಗಿ ಆ ಮೈಲಾರಲಿಂಗೇಶ್ವರ ಸ್ವಾಮಿ ಎಲ್ಲ ಭಕ್ತಾದಿಗಳಿಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಸದಾ ಕಾಪಾಡಲಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಬೇಡಿದಂತ ಭಕ್ತರಿಗೆ ಒಳಿತಾಗಿದೆ ಅಂತೀರಾ?
ನಿಜವಾಗ್ಲು ಸತ್ಯವಾಗ್ಲು ನಾನು ಮೈಲಾರಲಿಂಗೇಶ್ವರ ಸ್ವಾಮಿಯ ಒಂದೆರಡು ಹಾಡುಗಳನ್ನ ಹಾಡ್ತಾ ಹಾಡ್ತಾ ಬಂದೆ. ನನ್ನ ವೈಯಕ್ತಿಕ ಜೀವನದಲ್ಲಿ ಕೂಡ ನನಗೆ ಅನೇಕ ಬದಲಾವಣೆಗಳಾಗಿದ್ದಾವೆ. ಹಾಗೆ ಮೈಲಾರಲಿಂಗೇಶ್ವರ ಸ್ವಾಮಿಯ ಆಶೀರ್ವಾದ, ಅವರ ಒಂದು ಕೃಪೆ ಎಲ್ಲ ಭಕ್ತಾದಿಗಳ ಮೇಲೆ ಸದಾ ಇರುತ್ತೆ ಅಂತಕ್ಕಂಥ ಒಂದು ಆಶಯವನ್ನು ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾರೆ.
ಇಂದಿನ ಈ ಸ್ವಾಮಿಯ ಕಾರ್ಣಿಕದ ವಿಶ್ಲೇಷಣೆ ನಿಮ್ಮ ಪ್ರಕಾರ ಏನು?
ಈ ಒಂದು ಕಾರ್ಣಿಕೋತ್ಸವದ ವಿಶ್ಲೇಷಣೆ ಹೇಳ್ಬೇಕಂದ್ರೆ, ಈಗ ಮುಂಗಾರು ಮಳೆಗಾಲ ಹೋಗಿ ಹಿಂಗಾರು ಮಳೆಗಾಲ ಬಂದಿದೆ. ಸೊ ಇನ್ನು ಮುಂದಿನ ದಿನಮಾನಗಳಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಮಳೆ ಈ ಒಂದು ಜಗತ್ತಲ್ಲಿ ಆಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಒಂದು ಕಾರ್ಣಿಕೋತ್ಸವದಿಂದ ವಿಶ್ಲೇಷಣೆ ಮಾಡ್ಬೋದು. ಅತ್ಯಂತ ಅದ್ಧೂರಿಯಾಗಿ ಜಾತ್ರೆ ಮಹೋತ್ಸವ ಹಾಗೂ ಕಾರ್ಣಿಕೋತ್ಸವ ನಡೆದಿದೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಹಕ್ಕಂಡಿ ಗ್ರಾಮದಲ್ಲಿ ನಡೆಯುವಂತ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕೋತ್ಸವ ಮತ್ತು ಜಾತ್ರೋತ್ಸವ ಕಾರ್ಯಕ್ರಮದ ವಿವಿಧ ಹಂತಗಳು ಮತ್ತು ವಿವಿಧ ಮಜಲುಗಳು ಹೇಗಿರುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾದ ವಿಶೇಷ ಸಂಚಿಕೆಗಳನ್ನ ಕೊಡ್ತಾ ಬರ್ತಾ ಇರ್ತೀನಿ. ತಾವು ಸಹ ಸಲಹೆ, ಸಹಕಾರ, ಪ್ರೀತಿ, ವಿಶ್ವಾಸಗಳನ್ನ ನಿಮ್ಮ ಗಂಗೋತ್ರಿ ಟಿವಿ ತಂಡಕ್ಕೆ ನೀಡಿ ಅಂತ ಹೇಳ್ತಾ, ಮತ್ತೊಂದು ತಮ್ಮಲ್ಲಿ ವಿನಂತಿ ಏನಪ್ಪಾ ಅಂದ್ರೆ, ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ಗಂಗೋತ್ರಿ ಟಿವಿ, ಇದು ನಿಮ್ಮದೇ ಚಾನಲ್. ಕ್ಯಾಮ್ರಾಮನ್ ಮಾಂತೇಶ್ ಹಿರೇಮಠ ಜೊತೆ ಗುರುಸ್ವಾಮಿ ಹಿರೇಮಠ್, ಗಂಗೋತ್ರಿ ಟಿವಿ, ಹೂವಿನಹಡಗಲಿ.